ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ನಿಮ್ಮನ್ನ ಪ್ರೀತಿ ಮಾಡುವಂತ ವ್ಯಕ್ತಿಯ ಮನಸ್ಸಲ್ಲಿ ನಿಮ್ಮ ಮೇಲೆ ಪ್ರೀತಿ ಇತ್ತು ಅಂತ ಹೇಳಿದ್ರೆ ಅವರಲ್ಲಿ ಆಗುವಂತ ಬದಲಾವಣೆಗಳು ಏನು ಮುಖ್ಯವಾಗಿ, ಅದ್ರ ಬಗ್ಗೆ ನಾನು ಇವತ್ತು ಮೂರು ಟಿಪ್ಸ್ ನ ಶೇರ್ ಮಾಡ್ತಿದ್ದೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ತರದ ವಿಡಿಯೋಗಳು ಸಿಗುತ್ತೆ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ. ಸೊ ಅದಕ್ಕೆ ಫೀಸ್ ಕೂಡ ಇರುತ್ತೆ, ಪೇ ಮಾಡ್ಬಿಟ್ಟು ನೀವು ಅಪಾಯಿಂಟ್ಮೆಂಟ್ ತಗೊಂಡು ಮಾತಾಡ್ಬೋದು ಅಂತ ಹೇಳ್ತಾ, ವಿಡಿಯೋ ಕೊನೆ ತನಕ ನೋಡಿದ್ರೆ ತುಂಬಾ ಯೂಸ್ಫುಲ್ ಆಗಿರತಕ್ಕಂತ ಒಂದು ಟಾಪಿಕ್ ಅಂತ ಹೇಳ್ಬೋದು ಅಂಡ್ ಇನ್ಸ್ಪೈರ್ ಮಾಡುತ್ತೆ ನಿಮ್ಮನ್ನ. ಓಕೆ, ಅಂಡ್ ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ ಸಿಗೋಕ್ ಸಾಧ್ಯ ಇದೆ. ಓಕೆ, ಫಸ್ಟ್ ಪಾಯಿಂಟ್ ನೋಡ ಏನಂದ್ರೆ, ಅವರು ನಿಮ್ಗೆ ಹೆಚ್ಚು ಗಮನ ಕೊಡ್ತಾರೆ. ನೋಡಿ, ಈಗ ಸಪೋಸ್ ನೀವು ತಿಳ್ಕೊಬೇಕು ಪ್ರೀತಿ ಮಾಡ್ತಿದ್ದಾರೆ ಇಲ್ಲ ಅಂತ ಹೇಳಿದ್ರೆ, ಅವರಲ್ಲಿ ಆಗೋದು ಏನ್ ಬದಲಾವಣೆಗಳು ಅಂತ ಹೇಳಿದ್ರೆ, ಗಮನ ಜಾಸ್ತಿ ಮಾಡ್ತಾರೆ ನಿಮ್ಮಲ್ಲೇ, ತುಂಬಾ ಫೋಕಸ್ ಮಾಡಕ್ ಶುರು ಮಾಡ್ತಾರೆ. ಅಂದ್ರೆ ಲೈಕ್ ನಿಮ್ಮ ಅಡಿಯಿಂದ ಮುಡಿ ತನಕನೂ ಕೂಡ ಫೋಕಸ್ ಮಾಡ್ತಾರೆ. ಲೈಕ್ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡಕ್ ಶುರು ಮಾಡ್ತಾರೆ, ತುಂಬಾ ಕೇರ್ ಮಾಡಕ್ ಶುರು ಮಾಡ್ತಾರೆ. ಲೈಕ್ ಎಲ್ಲಾ ರೀತಿಯಿಂದಾನು ಕೂಡ ಫೋಕಸ್ ನಿಮ್ಮೇನೆ ಇರುತ್ತೆ. ಲೈಕ್ ಏನಂತಾರ ಅಂತ ಹೇಳಿದ್ರೆ, ನಿಮ್ಮ ವಾಕಿಂಗ್, ನಿಮ್ಮ ಡ್ರೆಸ್ಸಿಂಗ್, ಆಮೇಲೆ ನಿಮ್ಮ ಹುಬ್ಬು, ಆಯ್, ಸೊ ಎಲ್ಲಾ ಕಡೆ ಫೋಕಸ್ ಮಾಡಕ್ ಶುರು ಮಾಡ್ತಾರೆ. ಸೊ ಲೈಕ್ ಒಂಥರ ಆ ಒಂದು ನೋಟದಲ್ಲಿ ಏನೋ ಒಂಥರ ಅಟ್ರಾಕ್ಟ್ ಇರುತ್ತೆ, ಸೆಳಿತಾ ಇರತ್ತೆ. ಸೊ ಆ ಗಮನ ಅಲ್ಲಿ ನಿಮ್ಗೆ ಕಾಣ್ತಾ ಇರತ್ತೆ. ಸೊ ಅದು ಇತ್ತು ಅಂತ ಹೇಳಿದ್ರೆ ಯಾ ನಮ್ಮನ್ನ ನಿಮ್ಮನ್ನ ಲವ್ ಮಾಡ್ತಿದ್ದಾರೆ ಅಂತ ಅರ್ಥ. ಓಕೆ, ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನಿಮ್ಮ ಮಾತು, ನಿಮ್ಮ ಭಾವನೆ, ಚಲನೆ ಎಲ್ಲವನ್ನು ಗಮನ ಮಾಡ್ತಾರೆ. ಸೊ ಅಂದ್ರೆ ಏನಾಗತ್ತೆ ಇಲ್ಲಿ, ನೀವೇನ್ ಮಾತಾಡ್ತೀರಿ ಅಂಡ್ ಆ ಮಾತಲ್ಲಿ ಏನ್ ಪದಗಳನ್ನ ಬಳಸ್ತೀರಿ ಅಥವಾ ಏನ್ ಹೇಳಕ್ ಹೊರಟಿದ್ದೀರಿ, ನಾವ್ ನಡಿಬೇಕಾದ್ರೆ ವಾಕಿಂಗ್ ಹೆಂಗಿದೆ, ನೀವು ಎಷ್ಟೇ ದೂರ ಹೋದ್ರು ಕೂಡ ಅದು ಹಿಂದೆ ಲೈಕ್ ಹಿಂದೆ ಬಂದು ಬಂದು ನೋಡ್ತಾರೆ. ಅಂಡ್ ನಿಮ್ಮ ಡ್ರೆಸ್ ಬಗ್ಗೆ ಲೈಕ್ ನಿಮ್ ಮುಂದೆ ಒಳ್ಳೊಳ್ಳೆ ಡ್ರೆಸ್ಗಳು ಬಂದು ಮಾಡ್ಕೊಂಡು ಓಡಾಡ್ತಿರ್ತಾರೆ. ಯಾವಾಗ್ಲೂ ತುಂಬಾ ನೀಟಾಗಿ ತುಂಬಾ ಚೆನ್ನಾಗ್ ಕಾಣಕ್ಕೆ ಅವರು ಮುಂದೆ ಮುಗಿ ಬೀಳ್ತಿರ್ತಾರೆ. ಅಂಡ್ ಎಲ್ಲವನ್ನೂ ಕೂಡ ಅಬ್ಸರ್ವ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಓಕೆ, ಸೊ ಇದಿತ್ತು ಅಂತ ಹೇಳಿದ್ರೆ, ಯಾಕಂದ್ರೆ ಯಾರಿಗಾರು ಇಂಪ್ರೆಸ್ ಮಾಡ್ಬೇಕು ಅಂದ್ರೆ ನಾವೇನ್ ಮಾಡ್ತೀವಿ ಹೇಳಿ ನೋಡೋಣ. ನಾವು ಅವ್ರ ಮುಂದೆ ಚೆನ್ನಾಗ್ ಕಾಣ್ಬೇಕು ಅಂತಂದ್ರೆ, ಯಾವ ಹಬ್ಬ ಹರಿದಿನ ಮದ್ವೆ ಬಂದಾಗ ನಾವು ಚೆನ್ನಾಗ್ ಕಾಣ್ಬೇಕಂತ ಲೈಕ್ ಡಿಸಿಪ್ಲಿನ್ ಆಗಿದ್ದು ನೋಡೋರ್ ಕಣ್ಣಿಗೆ ಚೆನ್ನಾಗ್ ಕಾಣ್ಬೇಕಂತ ಹೆಂಗೆ ನಾವು ಒಂದು ಹಬ್ಬ ಹರಿದಿನಕ್ಕೆ ಅಥವಾ ಫಂಕ್ಷನ್ ಗಳಿಗೆ ಹೋಗ್ತೀವಿ, ಆಸ್ it is ಆ ಯಾರೋ ನಮ್ಮನ್ನ ಇಷ್ಟಪಡುವಂತ ಒಂದು ಜೀವ ಇದೆ ಅಂತ ಅಂದಾಗ ಅವ್ರ ಮುಂದೆ ಇನ್ನೂ ಚೆನ್ನಾಗ್ ಕಾಣ್ಬೇಕಂತ ಹೇಗೆ ರೆಡಿ ಆಗ್ತೀವಿ, ಹಾಗೇನೆ ನಮ್ಮನ್ನ ಇಷ್ಟಪಡ್ತಾ ಇದ್ರೆ ನಮ್ಮ ಮುಂದೆ ಅವ್ರು ತುಂಬಾ ನೀಟಾಗಿ ಹೇರ್ ಹೇರ್ನ ಸೆಟ್ ಮಾಡ್ಕೊಂಡು, ಲಿಟಲ್ ಬಿಟ್ ಆಗಿ ಮೇಕಪ್ ಮಾಡ್ಕೊಂಡು, ಸೊ ಒಳ್ಳೆ ಚೆನ್ನಾಗಿ ಕಾಣ್ತಾರೆ. ಓಕೆ, ಇದು second point. And third point ಅಂದ್ರೆ, ನಿಮ್ಮ ಮೆಸೇಜ್ ಗಳಿಗೆ ತಕ್ಷಣ ರಿಪ್ಲೈ ಮಾಡ್ತಾರೆ. ಎಲ್ಲೋ ಒಂದ್ ಕಡೆಗೆ ಫೇಸ್ಬುಕ್ ಅಲ್ಲಿ ಸರ್ಚ್ ಮಾಡ್ತಾರೆ ಅಂಡ್ ನಿಮ್ ಫೋನ್ ಕಾಲ್ಗೋಸ್ಕರ ವೇಟ್ ಮಾಡ್ತಿರ್ತಾರೆ, ನಂಬರ್ ತಗೊಳಕ್ಕೆ ಟ್ರೈ ಮಾಡ್ತಿರ್ತಾರೆ, ಮೆಸೇಜ್ಗೋಸ್ಕರ ವೇಟ್ ಮಾಡ್ತಿರ್ತಾರೆ ಅಂಡ್ ಟೈಮ್ ಕೊಡ್ತಾರೆ ಎಕ್ಸ್ಟ್ರಾ. ನೀವೇನೋ ಒಂದ್ ಹೇಳಿದ ತಕ್ಷಣ ನೀವು ಒಂದ್ ಹೇಳ್ತೀರಾ, ಎರಡ್ ಮಾಡ್ಲಿಕ್ಕೆ ರೆಡಿ ಇರ್ತಾರೆ. ಅಂಡ್ ನೀವು ಕರ್ದಿದ ತಕ್ಷಣ ಲೈಕ್ ಅದಕ್ಕೆ ಕಾಯ್ತಿರ್ತಾರೆ, ತುದಿಗಾಲ ಮೇಲೆ ಇರ್ತಾರೆ. ಇದು ಪ್ರೀತಿಯ ಲಕ್ಷಣಗಳು ಅಂತ ಹೇಳ್ತೀವಿ. ಯಾವ ವ್ಯಕ್ತಿಗೆ ನಿಮ್ಮ ಮೇಲೆ ನಿಜವಾಗ್ಲೂ ಪ್ರೀತಿ ಇರುತ್ತಲ್ಲ, ನಿಮಗೆ ತುಂಬಾ ಸಮಯ ಆಗ್ಲಿ ಅಥವಾ ಲೈಕ್ ಕೇರಿಂಗ್, ಕಾಳಜಿ ಮಾಡ್ಬಿಡ್ತಾರೆ. ನೀವೇನೋ ಒಂದು ಹೇಳ್ತೀರಾ ಮಾತು, ಅದನ್ನು ನೀಟಾಗಿ ಫಾಲೋ ಮಾಡ್ತಾರೆ. ಅಥವಾ ನೀವು ಯಾವ್ದೋ ಒಂದು ಲೈಕ್ ಡ್ರೆಸ್ಸಿಂಗ್ ಬಗ್ಗೆ ಮಾತಾಡ್ತೀರಾ, ನೆಕ್ಸ್ಟ್ ಅದನ್ನೇ ಹಾಕೊಂಡ್ ಬರೋಕೆ ಟ್ರೈ ಮಾಡ್ತಾರೆ. ಅಂಡ್ ನೀವೇನಾದ್ರೂ ಅವ್ರನ್ನ ಹೊಗಳ್ಬಿಟ್ರೆ ಅವ್ರು ಇನ್ನೂ ಅದಕ್ಕಿಂತ ಬೆಟರ್ ದೇನ್ ಆಗ್ಬೇಕು ಅಂತ ಇಷ್ಟಪಡ್ತಾರೆ. ಇಷ್ಟೆಲ್ಲಾನು ಕೂಡ ಒಂದು ಪ್ರೀತಿಯ ಒಂದು ಲೈಕ್ ನಿಮ್ಗೆ ಇಂಡಿ ಪ್ರೀತಿನ ಇಂಡಿಕೇಟ್ ಮಾಡುವಂತ ಲಕ್ಷಣಗಳು ಅಂತ ಹೇಳ್ತೀವಿ. ಸೊ ಬಹಳ ಜನ ಆಕ್ಚುಲಿ ಏನಂತ ಹೇಳಿದ್ರೆ, ಕೆಲವೊಂದ್ಸಲ ಏನಾಗತ್ತೆ, ಫ್ಲರ್ಟ್ ಮಾಡೋರು ಏನ್ ಮಾಡ್ತಾರೆ, ಫ್ಲರ್ಟ್ ಮಾಡೋರು ಇದೇ ತರ ಮಾಡ್ಬಿಟ್ಟು ಮಾಡ್ಬಿಟ್ಟು ಆಮೇಲೆ ಕಾಗೆ ಹಾರಿಸ್ತಾರೆ. ಇದ್ರಲ್ಲಿ ಎರಡ್ ಟೈಪ್ ಕ್ಯಾಟಗರಿ ಜನನು ಬರ್ತಾರೆ, ಒಂದು ಫ್ಲರ್ಟ್ ಮಾಡೋರು, ಇನ್ನೊಂದು ರಿಯಲ್ ಆಗಿರುವಂತವ್ರು. ಸೊ ಅದನ್ನ ಫೈಂಡ್ ಔಟ್ ಮಾಡ್ಬೇಕಂದ್ರೆ ನಿಮ್ಮ ಪ್ರೀತಿ ಇತ್ತು ಅಂತ ಹೇಳಿದ್ರೆ ನೇರವಾಗಿ ಮಾತಾಡ್ಬೇಕು ಆಕ್ಚುಲಿ. ಆ ಅದ್ರಲ್ಲಿ ಹೆದರ್ಕೊಳ್ಳುವಂತದ್ದು ಏನು ಇಲ್ಲ. ಆಕ್ಚುಲಿ ಪ್ರೀತಿ ಇತ್ತು ಅಂತ ಹೇಳಿದ್ರೆ ಒಪ್ಕೊಳ್ತಾರೆ, ಇಲ್ಲ ಅಂತ ಹೇಳಿದ್ರೆ ಇಲ್ಲ, ಆತರ ಭಾವನೆಗಳಿಲ್ಲ ಅಂತ ಹೇಳ್ತಾರೆ. ಬಟ್ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನೇನ್ ಹೇಳಕ್ ಹೊರಟಿದ್ದೆ ಅಂತ ಹೇಳಿದ್ರೆ, ಅವ್ರು ಒಂದ್ಸಲಿ ಪ್ರೀತಿ ಇತ್ತು ಅಂತ ಹೇಳಿದ್ರೆ ನಿಮ್ಮ ಬಗ್ಗೆ ಸಾಫ್ಟ್ ಕಾರ್ನರ್ ಇರುತ್ತೆ, ರೈಟ್? ಮಾತುಗಳು ಬೇರೆ ಲೆಕ್ಕದಲ್ಲಿ ಬರುತ್ತೆ, ಅಂಡ್ ಐ ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ಕೊಳ್ತಾರೆ, ನಾಚಿಕೆ ಸ್ವಭಾವಗಳಿರುತ್ತೆ ಗಂಡಿಗಾಗಿ ಹೆಣ್ಣಿಗಾಗ್ಲಿ. ಅಂಡ್ ಫೋನ್ ಕಾಲ್ಗಳಿಗೋಸ್ಕರ ವೇಟ್ ಮಾಡ್ತಾ ಇರ್ತಾರೆ, ಅಂಡ್ ರಿಪ್ಲೈ ಮಾಡಕ್ ವೇಟ್ ಮಾಡ್ದ ತಕ್ಷಣ ಆನ್ ಸ್ಪಾಟ್ ಅಲ್ಲಿ ಜಾಸ್ತಿ ಅವತ್ತು ನಿದ್ದೆ ಬರ್ತಾ ಇರಲ್ಲ, ಇನ್ನೇನೋ ಕೇಳ್ತಿರ್ತಾರೆ, ಇನ್ನೇನೋ ಮಾಡ್ತಿರ್ತಾರೆ, ನೆಕ್ಸ್ಟ್ ಡೇ ಅಗೇನ್ ಮೀಟ್ ಮಾಡಕ್ ಕಾಯ್ತಿರ್ತಾರೆ. ಅಂಡ್ ಒಳ್ಳೊಳ್ಳೆ ಡ್ರೆಸ್ ಹಾಕೊಂಡ್ ಬಂದಿರ್ತಾರೆ, ತುಂಬಾ neat clean best super fantastic ತರ ಕಾಣ್ತಿರ್ತಾರೆ. ಇದೆಲ್ಲ ಲಕ್ಷಣಗಳು ಅವರಲ್ಲಿ ಇಂಡಿಕೇಟ್ ಮಾಡ್ತಾ ಇರತ್ತೆ. ಸೊ ಇದು ಇತ್ತು ಅಂತ ಹೇಳಿದ್ರೆ ಅವಾಗ ನೀವು ಒಂದು ಕನ್ಫರ್ಮೇಶನ್ ತಗೊಳ್ಬಹುದು, ಏನಂತ ಹೇಳಿದ್ರೆ ಅವರಲ್ಲಿ ಪ್ರೀತಿ ಇದೆ ನಮ್ಮ ಮೇಲೆ ಅಂತ. ಓಕೆ ಸ್ನೇಹಿತರೆ, ಈ ಜಸ್ಟ್ ಸಣ್ಣ ಸಣ್ಣ ವಿಚಾರಗಳು ಕೂಡ ತುಂಬಾ ಮುಖ್ಯ ಇರತ್ತೆ ಪ್ರತಿಯೊಂದು ಹಂತದಲ್ಲಿ ಕೂಡ. ಇವತ್ತಿನ ವಿಡಿಯೋದಲ್ಲಿ ಸಣ್ಣ ಸಣ್ಣ ವಿಚಾರಗಳು ಅಂತ ನಿಮಗೆ ಅನ್ಸಿರ್ಬೋದು, ಬಟ್ ನಾನು ಒಂದು ಪ್ರೀತಿ ಇತ್ತು ಅಂತ ಹೇಳಿದ್ರೆ ಮನ್ಸಲ್ಲಿ ಅದು ಇಂಡಿಕೇಟ್ ಮಾಡುವಂತ ಒಂದು ಲಕ್ಷಣಗಳನ್ನ ನಾನು ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಬಟ್ ಸ್ಟಿಲ್ ಕನ್ಫ್ಯೂಷನ್ಸ್ ಇರುತ್ತೆ, ಹೌದಾ ಅಲ್ವಾ, ಹೌದಾ ಅಲ್ಲ ಅಂತ ಹೇಳಿ. ಓಕೆ, ಸೊ ನಿಮಗೇನ್ ಅನ್ಸುತ್ತೆ? ನಿಮ್ಗೂ ಆ ಒಂದು ಅನುಭವಗಳಾಗಿದ್ರೆ, ನಿಮ್ಮನ್ನ ಯಾರೋ ಪ್ರೀತಿ ಮಾಡ್ತಾ ಇದ್ರೆ, ಅವರಲ್ಲೂ ಕೂಡ ಈ ಚೇಂಜಸ್ ಗಳು ಆಗ್ತಿದ್ರೆ ನೀವು ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much guys, love you, ನಮಸ್ತೆ.